ನಮಸ್ಕಾರ, ನನ್ನ ಹೆಸರು ನಾಗಮಣಿ ಅಂತ. ನಾವು ಜಳಲಿ ಕ್ರಾಸ್ಲಿಂದ ಬಂದಿದ್ದು. ಆ, ಮಠಕ್ಕೆ ಬಂದಮೇಲೆ ಆರೋಗ್ಯದಲ್ಲಿ ತುಂಬ ಸಮಸ್ಯೆ ಇತ್ತು. ಆಮೇಲೆ ಬಿಸ್ನೆಸ್ಸು ಐದು ತಿಂಗಳಿಂದ ಬಿಸ್ನೆಸ್ಗೆ ಹೋಗಿದ್ದಿಲ್ಲ. ಮತ್ತು ಇಲ್ಲಿ ಬಂದಾದ್ಮೇಲೆ ನೆಕ್ಸ್ಟ್ ದಿನಕ್ಕೆ ನನಗೆ ಬಿಸ್ನೆಸ್ಸಲ್ಲಿ ಹೋಗಿದ್ದೀನಿ. ತುಂಬ ಖುಷಿ ಆಗ್ತಾಯಿದೆ. ಮತ್ತು ರಿಟೇಲ್ ಮಾಡ್ತಾ ಇದ್ದೀನಿ, ತುಂಬ ಆ್ಯಕ್ಟಿವ್ ಆಗಿರ್ತಾ ಇದ್ದೀನಿ. ಮುಂಚೆಕ್ಕಿಂತ ಇವಾಗ ತುಂಬ ಚೆನ್ನಾಗಿದ್ದೀನಿ. ರಾಘವೇಂದ್ರ ಸ್ವಾಮಿ ಇಷ್ಟೊಂದು ನನಗೆ ದಾರಿ ತೋರಿಸ್ಕೊಡ್ತಾರೆ ಅಂತ ಅನ್ಕೊಂಡಿಲ್ಲ. ತುಂಬ ಖುಷಿ ಆಗ್ತಾ ಇದೆ.
ಎಷ್ಟನೇ ಸಲ ಬರ್ತಾ ಇರೋದು?
ಎರಡನೇ ಸತಿ.
ಫಸ್ಟ್ ಟೈಮ್ ಬಂದಾಗ ಏನಾಗ್ತದೆ ಉತ್ಕೊಂಡಿದ್ದೆ ಏನಾರು ಆಯ್ತು?
ಹರಕೆ ಅಂದ್ರೆ ನಾನು ನಮ್ಮ ತಮ್ಮ ಹೇಳಿದ್ರು ಪಾಕ ಒಂದ್ ದಿವಸ ಅಂತ. ಏ ನಾನು ಅವೆಲ್ಲ ನಂಬಲ್ಲ, ಸುಮ್ಮನೆ ರೇಣಿಕೆ ಅಂತ ಅಂದೆ. ಇಲ್ಲ ಅಂದ್ರೆ ರಾಘವೇಂದ್ರ ಸ್ವಾಮಿ ನಂಬ್ತಾ ಇದ್ದೆ. ಸರಿ ಒಂದ್ಸತಿ ಹೋಗಿ ಬರೋಣ ಅಂತ. ಫುಲ್ ಜ್ವರ ಬಂದಿತ್ತು ನನ್ಗೆ, ಇಲ್ಲಿ ಬರಕ್ಕೂ ಆಗ್ತಾ ಇದ್ದಿಲ್ಲ. ರಾತ್ರಿ ಹತ್ತು ಗಂಟೆಗೆ ಬಂದಿದ್ದು ನಾನು. ಇಲ್ಲಿ ಬಂದ್ಮೇಲೆ ನನ್ನ ತಮ್ಮ ಸಂಕಲ್ಪ ಕೆಲಸ ಮಾಡಿಸ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಬಂದೋದ್ಮೇಲೆ ನನಗೆ ಹರಕೆ ಕಟ್ಕೊಂಡೆ. ನನ್ನ ಬಿಸ್ನೆಸ್ ಮತ್ತೆ ನಾನು ಶುರು ಮಾಡಬೇಕು, ನಾನು ಬಿಟ್ಟಿದ್ದೀನಿ ಬಿಸ್ನೆಸ್, ಭಯಪಟ್ಟು ಬಿಟ್ಬಿಟ್ಟಿದ್ದೀನಿ, ಮತ್ತೆ ರೀ ರೀಸ್ಟಾರ್ಟ್ ಮಾಡಬೇಕು ಅಂತ ನಾನು ಹರಕೆ ಹೊಟ್ಕೊಂಡ್ಮೇಲೆ ಮತ್ತೆ ನಾನು ರೀಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ.
ಅವಾಗಲೂ ಇವಾಗ ಬದಲಾವಣೆ ಏನಾದ್ರು ಕಾಣಿಸ್ತಾ ಇದೆಯಾ?
ತುಂಬಾ ಬದಲಾವಣೆ ಕಾಣಿಸ್ತಾ ಇದೆ. ಬಿಸ್ನೆಸ್ ಅಲ್ಲಿ ತುಂಬಾ ಬದಲಾವಣೆ ಇದೆ, ಮತ್ತೆ ಆರೋಗ್ಯದಲ್ಲಿ ತುಂಬಾ ಬದಲಾವಣೆ. ಊಟನೇ ನಾನು ಮಾಡ್ತಾ ಇದ್ದಿಲ್ಲ ಫಸ್ಟ್ ಆಫ್ ಆಲ್. ಮಠಕ್ಕೆ ಬಂದೋದ್ಮೇಲೆ ನೆಕ್ಸ್ಟ್ ದಿನಲಿಂದ ಮೂರು ಟೈಮ್ ಊಟ ಮಾಡ್ತಾ ಇದ್ದೀನಿ. ಓ ಹಸುವನ್ನೋದೇ ಇದ್ದಿಲ್ಲ. ಎಲ್ಲರೂ ತಿನ್ನಕ್ಕೆ ಬೈತಾ ಇದ್ರು ನನ್ನ, ಊಟನೇ ತಿನ್ನಲ್ಲ ಊಟನೇ ತಿನ್ನಲ್ಲ ಅಂತ. ಇಲ್ಲಿ ಬಂದ್ಮೇಲೆ ಆರೋಗ್ಯ ಚೆನ್ನಾಗಾಗಿದೆ. ಅದರಿಂದ ತುಂಬಾ ಖುಷಿ ಆಗ್ತಾ ಇದೆ ನನ್ಗೆ.
ಹೊಸದಾಗಿ ಬರೋರ್ಗೆ ಏನು ಹೇಳಕ್ಕೆ ಇಷ್ಟ?
ಹೊಸ್ದಾಗ್ ಬರೋರು ಎಷ್ಟೇ ಕಷ್ಟ ಇದ್ರು ಇಲ್ಲಿ ಬಂದು ಹೋದ್ಮೇಲೆ ಅವ್ರಿಗೆ ಪರಿಹಾರ ಆಗುತ್ತಂತ ನಾನು ಹೇಳಲ್ಲ. ಬಟ್ ರಾಯರು ಮಂದಿರಕ್ಕೆ ಬಂದ್ರೆ ಆ ರಾಯರೇ ಅವ್ರಿಗೆ ಪರಿಹಾರ ತೋರಿಸ್ತಾರೆ. ಬಟ್ ಇಲ್ಲಿ ಬರೋದ್ರಿಂದ ತುಂಬಾ ಜನಕ್ಕೆ ಒಳ್ಳೇದಾಗಿದೆ. ನನಗೂ ಒಳ್ಳೇದಾಗಿದೆ, ಬೇರೆ ಜನಕ್ಕೆಲ್ಲ ನನ್ಗೂ ಒಳ್ಳೇದಾಗಿದೆ, ನಿಮ್ಗೂ ಒಳ್ಳೇದಾಗುತ್ತೆ. ಬನ್ನಿ.